लाल साहब की दोसर होगी, लाल साहब की दोसर होगी।
ಹೇಳ್ರಿ.
ಬರೇ ಈ ವಾರ ಮಾಟ ಪೇಷಂಟ್ ಭಾಳ.
ನೋಡ್ರಿ, ಬಂದವ ಯಾವ?
ದೇವ್ರು ಹೇಳುವವರೆಗೆ ಬಂತು,
ಹ್ಞೂ ರೀ.
ಆಸ್ತಿ ಬಗ್ಗೆನೂ ಬಂತು, ಹೊಲ ಮನೆದು ಬಂತು, ಗಂಡ ಹೆಂಡ್ರದು ಬಂತು.
ಹ್ಞೂ ರೀ.
ಇವತ್ತೆಲ್ಲ ಗದಿಗೆ ಅವ ಕಾಣಕೈತವಪ್ಪ.
ಹ್ಞೂ, ಬಂದವ್ರ ಅಷ್ಟು ಬಗೆಹರಿಸ್ರಿ.
ರಮಣಿ
ಹೇಳ್ರಿ.
ಆ ಕೊಪ್ಪಳ ಕಡೆಯಲ್ಲಿ ಒಂದು ಹುಡುಗಿ
ಹ್ಞೂ
ಎಲ್ಲಿ ಹೋದ್ರು
ಹ್ಞೂ ರೀ.
ಅವ್ರಿಗೇನೂ ಪರಿಹಾರ ಆಗಿಲ್ಲ.
ಹ್ಞೂ ರೀ.
ಆ ಊರು ಒಳಗ
ಹ್ಞೂ ರೀ.
ಇದ್ರ ಆ ಮನೆಯಾಗಿದ್ರಿ ಇವಾಗ
ಹ್ಞೂ ರೀ.
ಕೊಲ್ಲು
ಹ್ಞೂ ರೀ.
ಬರೀ ಕುಡ್ತ.
ಹ್ಞೂ ರೀ. ಹೌದಲ್ರಿ, ಅಜ್ಜರ ಪ್ರಶ್ನೆ ಆಯ್ತು.
ಹೊಟ್ಟಿಗೆ ಕೂಳಿಲ್ಲ,
ಹ್ಞೂ ರೀ.
ನೀರಿಲ್ಲ.
ಹ್ಞೂ ರೀ.
ಮತ್ತು ಆ ಊರು ಬಿಟ್ಟು ಅಲ್ಲೇ ಮಗ್ಗಲ ಊರಿಗೆ ಹೋದ್ರೆ ಅವೇನು ಕುಡುದಿಲ್ಲ, ಮುಟ್ಟುದಿಲ್ಲ, ಊಟನೂ ಮಾಡ್ತಾನ, ಆರಾಮನು ಐತಿ.
ಆತದ ಅದಕ್ಕೆ ಮುಂದೆ ದಾರಿ ನಿಮ್ಮ ಹತ್ರ ಐತಲ್ಲ ಈಗ.
ಅದಕ್ಕೆ
ಹ್ಞೂ.
ಅವರು ಗಟ್ಟಿಯಾಗಿ ಕರ್ಕೊಂಡು ಹೋಗಿ ಪರಿಹಾರ ಮಾಡ್ಕೊಂತೀವಪ್ಪ, ಶುದ್ಧ ಆದ್ರೆ ಸಾಕು
ನೋಡ್ರಿ.
ಅಂದ್ರ ನನ್ನ ಬುದ್ಧಿ ನಂಬಕ ಮನೆಗೆ ಕರ್ಕೊಂಡು ಹೋಗಿ ಅಜ್ಜಾರನ್ನ ಕರ್ಕೊಂಡು ಹೋಗಿ ಬಿಗ್ಬಂದ್ ಮಾಡಿಸಿ ಹೋಗ್ಬೇಕು.
ಹ್ಞೂ ರೀ. ಮಾಡಿಸ್ಕೊತೀರಾ?
ಹ್ಞೂ, ಮಾಡಿಸ್ಕೊತೀವಿ.
ಒಪ್ಪಿಗೆ ಆಗೈತೆ ರೀ.
ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕು ಅಲ್ಲೇ ಗಿರಿಗೆ.
ಹೆಬ್ಬಳ್ಳಿ ಬರ್ಬೇಕು ರೀ.
ಹ್ಞೂ, ಬರ್ತೈತೆ ರೀ.
ಮತ್ತು ಅಂದ್ರ
ಹ್ಞೂ ರೀ.
ಕುದುರೆಗೆ ನೀವು ಯಾವಾಗಾರ ಬಂದು ಕರ್ ಹಿಕ್ಕಟ್ಟ ಆಚಾರ ಸ್ಥಳಕ್ಕೆ ಬಂದು ಅಂತ ಹೇಳ್ತಾರ.
ಹ್ಞೂ ರೀ. ಆಯ್ತು ರೀ.
ಯಾವಾಗ ಈಗ ತೋಡ್ರಿ ಪ್ರಸಾದ್ ತೋಡ್ರಿ ಯಜಮಾನ್ರ ಒಬ್ರು.
ಪ್ರಸಾದ ಕೊಡು. ಏ ಅವು ಕಾರ ತಂದನ.
ಹ್ಞೂ ರೀ.
ಅವಾಗ ದುಡಿಮೆ ಹತ್ಬೇಕು.
ಹ್ಞೂ ರೀ.
ಅವನು ಸೇವಕಪ್ಪ.
ಯಾರವರು?
ಇವ್ರಿ.
ಇಂಥದ್ದೆಲ್ಲ ನಡೀದಿಲ್ಲ ನನಗೆ.
ಆಯ್ತು ರೀ, ಆಗಂಗಿಲ್ಲ ರೀ ಇನ್ನೊಮ್ಮೆ.
ಏನ ಆ ಥರ ಮಾಡಿ ಇಲ್ಲ.
ಇನ್ನೊಮ್ಮೆ ಆಗಲ್ಲ ರೀ. ಮಾಡೀನಿ ರೀ.
ಎಲ್ಲ ಹಾಗೆ ತಪ್ಪು ಮಾಡಿ.
ಗಾಡಿಗೆ ಹೋಗಿ ದೂರ ಹೋಗಿದ್ನಲ್ಲ ರೀ, ಹಿಂಗಾಗಿ ಇದ್ದಿದ್ದಿಲ್ಲ ಊರಾಗ.
ಎಲ್ಲ
ನೀ ದೂರ ಹೋಗು, ದಿಲ್ಲಿಗೆ ಹೋಗು, ಬಾಂಬೆಗೆ ಹೋಗು, ವಾರದ ದಿವಸ
ಎಲ್ಲ ಹಿಂದೆ ಇರ್ತಾನ ಆತ.
ಹ್ಞೂ ರೀ.
ಯಾಕ್ರಿ?
ಹಂಗ ಲಾಂಗ್ ರೂಟ್ ಹೋಗೋದು ಬಂತಪ್ಪ ಅಂದ್ರ
ಹ್ಞೂ ರೀ.
5 ಗಂಟೆಕ ನನ್ನ ಚಾಕ್ರಿ ಮಾಡಿ
ಹ್ಞೂ ರೀ.
ನಾನು ಪ್ರಸಾದ ಕಟ್ಕೊಂಡು ಹೊರಗೆ ಬೀಳ್ಬೇಕು.
ಆಯ್ತು ರೀ.
ಅಂದ್ರೆ ಸಾಕಷ್ಟು ನಿನಗೆ ದುಡಿಮೆ ಕೊಡ್ತೀನಿ, ನಿನಗೆ ಕಲ್ಯಾಣ ಮಾಡ್ತೀನಿ.
ಹ್ಞೂ ರೀ.
ಮತ್ತೆ ಇರ್ಲಿಕ್ಕಂದ್ರ
ಹ್ಞೂ ರೀ.
ಮತ್ತೆ ನೀ ಹಂಗ ಮಾಡಾಕತ್ತೀರ ಒಂದು ಬಾಡಿಗೆ ಬರ್ದಂಗ ಮಾಡ್ತೀನಿ.
ಇಲ್ಲ ರೀ, ಹಂಗೆ ಮಾಡಂಗಿಲ್ಲ ತಗೋರಿ.
ರಮಣಿ
ಬೇಡ ಮತ್ತೆ ಒಪ್ಕೊಳ್ಳೋಣ, ಮತ್ತೆ ಅದನ್ನ ಯಾಕೆ ಮಾಡಿ?
ಒಂದು ಹಣ್ಣು ಒಂದು ಲಿಂಬೆ ಹಣ್ಣು ನಾನು ಪ್ರಸಾದ ಹೋದ ಕಾರಿಗೆ ಕಟ್ಟನ.
ಹಾಂ, ನಿಮ್ಮ ಚಾಕ್ರಿ ಮಾಡ್ಯಾರ ಹೋಗ್ತಾನೆ. ಆಯಿತು, ಇವತ್ತು ಒಯ್.
ಹ್ಞೂ, ಹೋಯ್ತೀನಿ ರೀ.
ಸರಿಯಾಗಿ ಚಾಕ್ರಿ ಮಾಡ.
ಹ್ಞೂ ರೀ.
ಹಾಂ, ಅದನ್ನ ಬಿಡಕ್ಕೆ ಹೋಗ್ಬೇಡ.
ಚಾಕ್ರಿ ಸರಿಯಾಗಿ ಮಾಡಿದ್ರೆ ನಿನ್ನ ಬಾಕ್ರಿ ಕಾಂತಿ.
ಹ್ಞೂ, ಇದ್ರಾಗ.
ನಿಮ್ಮ ನಿಮ್ಮ ಪೀಡ ಬಯಲು ಮಾಡಾಕ, ಹೊಡೆದು ಓಡ್ಸಾಕ, ನಿಮಗೆ ಕಲ್ಯಾಣ ಮಾಡಾಕ. ಮತ್ತು ಆ ರಥ ತಪ್ಪು ನೀವು ನಡ್ಕೊಂಡ್ರೆ ಈ ಕೋಟುಂಚಿ ಇದೊಂದು ಮಾನ್ಯ ಮಾಡಿ ತೋರ್ಸಿನಿ ರಮಣ್ಯರೇ ಪವಾಡ
ಹ್ಞೂ ಹ್ಞೂ ರೀ ಅಜ್ಜ.
ನೋಡೋದು ಅರೇ ಮಾಡಿಸ್ಕೊಂಡಿಂದು ಒಂದು ಅಮಾಸಿ ಹತ್ಯಾರ.
ಹ್ಞೂ ರೀ ಅಜ್ಜ.
ಅವರಿಗೆ ಗಾಡಿ ಸಾಗು ಆಗುವಂಗ ಗಾಡಿ ಚಾಲು ಮಾಡಿಸಿನಿ.
ಹ್ಞೂ ರೀ ಅಜ್ಜ. ಹ್ಞೂ ರೀ ಅಜ್ಜ.
ಇಂಜನ ಕಟ್ಟಾದದ್ದು ಚಲೋ ಆಗೈತಿ, ಸಾಗಾಗೈತಿ.
ಹ್ಞೂ ರೀ. ಹ್ಞೂ ರೀ ಅಜ್ಜ.
ಮತ್ತು ಮುಂದಕ್ಕೆ ಸಾಗಾಗುವಂಗ ಮಾಡ್ಕೊಂತಾರೋ ಏನ ಮತ್ತೆ ನಡಬರ್ ಕಟ್ ಆಗುವಂಗ ಮಾಡ್ಕೊಂತಾರೋ ಅವ್ರಿಗೆ ಬಿಟ್ಟು.
ಯಾ ಮಾಡ್ತೀರಿ?
ಮಾಡಿ ಸಾಕಾಗುವಂಥ ಮಾಡ್ಕೊತೀವಿ.
ಹ್ಞೂ.
ಸಾಕಾಗುವಂಥ ಮಾಡ್ಕೊತೀವಿ.
ಹೆಸರು
ಕೆಡ್ಸಕ್ಕೆ ಹೋಗ್ಬಿಡ್ರಿ.
ಹ್ಞೂ, ಇಲ್ಲ ರೀ.
ಜಗತ್ತದೊಳಗೆ ನಾನು ಹೆಸರು ಕಡಬಾರ್ದು.
ಇಲ್ಲ ರೀ, ಇಲ್ಲ ರೀ.
ಹೆಣ್ಣು ಮಕ್ಕಳಲ್ಲಿ ಗಂಡು ಮಕ್ಕಳಲ್ಲಿ ಯಾರು ಎಷ್ಟು ನನಗೆ ದುಡ್ಕೊಂತೀರಿ ಅಷ್ಟ ಪಗಾರ ನಿಮ್ಮದು ನಾ ಇಟ್ಕೊಳ್ಳೋದಿಲ್ಲ.
ಹ್ಞೂ ರೀ, ಹ್ಞೂ ರೀ.
ಮೊದಲ
ಹ್ಞೂ.
ನನ್ನ ಬೂದಿ ನಂಬಕ.
ನಂಬೇವಿ.
ಅದಕ್ಕೆ
ಹ್ಞೂ.
ಯಾರು ಆಗಲಾರದು ಕೆಲಸಗಳು ಕಂಟಕಗಳು ಇರ್ತಾವ. ಅದಕ್ಕೆ ಏನು ನಾನು ಪರಿಹಾರ ಹೇಳಿರ್ತೀನಿ, ಈ ಮೆಟ್ಟಿನ ಮ್ಯಾಗ ನಿಂತ
ಹ್ಞೂ ರೀ.
ಅದರಂಗ ಪರಿಹಾರ ಮಾಡಿಸ್ಕೋಬೇಕು, ಅದರಂಗ ನಡ್ಕೋಬೇಕು.
ನಡ್ಕೊಂತೀವಿ ರೀ.
ದರೊಬ್ರು ನನ್ನ ದರ್ಗಾ ಹತ್ತಬೇಕಲ್ಲಿ,
ಹ್ಞೂ ರೀ, ಹ್ಞೂ ರೀ.
ಯಾವ ಊರಾರ ಇಲ್ಲಿ
ಹ್ಞೂ.
ಪೂರಿ ಸ್ಥಳಕ್ಕೆ ಹೋಗಬೇಕು.
ಹ್ಞೂ.
ಅಲ್ಲಿ ಹತ್ತಿ ನನ್ನ ಆಶೀರ್ವಾದ ಕಾಯಿ ಹೋಗ್ಬೇಕು.
ಹ್ಞೂ.
ನನ್ನ ಕಾಯಿ ನಿಮ್ಮ ಮನ್ಯಾಗಿದ್ರೆ ಸದಾ ಕಾಲು 24 ತಾಸು ನಾನು ನಿಮ್ಮ ಮನ್ಯಾಗಿರ್ತೇನೆ.
ಹ್ಞೂ ರೀ, ಹ್ಞೂ ರೀ.
ಮನೆ ಬಂತು, ಹೊಲ ಬಂತು.
ಕೋರ್ಟಿಂದ ಬಂತು, ಕಚೇರಿ ಬಂತು, ಏನೇ ಇರಲಿ
ಹ್ಞೂ. ಇಲ್ಲ.
ಕೊಡಪ್ಪ ಅವ್ರಿಗೆ ಪ್ರಸಾದ.
ಮುಂದುವಡ್ಲಿ ಅಂತ.
ಹ್ಞೂ, ತೋರಿಲ್ಲ. ಸ್ವಲ್ಪ ಒಂದು ಕೊಡಲ್ಲ. ಹೇಳ್ರಿ ಅಜ್ಜ.
ರಮಣ್ಯರ, ಈ ಹುಬ್ಬಳ್ಳಿ ಹೆಣ್ಮಾಳು ಹೋದ ವಾರ ಬಂದು ಪಾಳೆ ಸಿಕ್ಕಿಲ್ಲ ಅಂತೇಳಿ ಮತ್ತೆ ಈ ವಾರ ಬಂದಳಲ್ಲ.
ಹೇಳ್ರಿ ಅಜ್ಜ. ಹ್ಞೂ ರೀ ಅಜ್ಜ.
ಪಾಳೆವು
ಹ್ಞೂ ಹ್ಞೂ.
ನನಗೆ ಮ್ಯಾಗಲವ ಪರ್ಮಿಷನ್ ಎಷ್ಟು ಟೈಮಿಂಗ್ ಕೊಟ್ಟಿರ್ತಾನ ಅಷ್ಟು ನಾ ಹೇಳ್ತಿರ್ತೀನಿ. ಎಲ್ಲಾದರೂ ಹೆಬ್ಬಳ್ಳಿ ದರ್ಗಾದ ಒಳಗಾತು, ಕುರುಡಿಗಿ ಗದ್ಗಿಯಾಗಾತು,
ಅವ್ರ ಟೈಮಿಂಗ್ ಐತ್ರಿ.
ನಾ ಹೇಳಿದ್ರು ಬಂತು, ಹೇಳಿಕ್ಕೂ ಬಂತು. ನನ್ನ ಪ್ರಸಾದ ಒಂದು ಲಿಂಬು ಹಣ್ಣು ಯಾವುದೋ ಕೆಲಸಕ್ಕೆ ಆದರೂ ಮಾಡ್ಬೇಕು. ಮತ್ತೊಂದು ವಾರ ಬರ್ಬೇಕು. ಅಜ್ಜನ್ನ ಗದ್ದಿಗೆ ಮ್ಯಾಗ ಕೇಳ್ಬೇಕಂದ್ರೆ ಮತ್ತೊಂದು ವಾರ ಬರ್ಬೇಕು, ಕೇಳ್ಕೋಬೇಕು, ಆಶೀರ್ವಾದ ಪಡ್ಕೋಬೇಕು.
ಅಷ್ಟು ಮಾಡ್ರಿ ಅಜ್ಜರ ಐತೈತಿದ್ರೆ. ಹ್ಞೂ.
ಪ್ರಸಾದ ಕೊಡಪ್ಪ.
ಹ್ಞೂ ರೀ.
ಅಮಾಸಿ ಬಂದ
ಹ್ಞೂ, ಅಲ್ಲಿ ಹೆಬ್ಬಳ್ಳಿಗೆ ಬರ್ರಿ.
ಆಶೀರ್ವಾದ ಕಾಯಿ ಒಯ್,
ಕಾಯಿ ಒಯ್, ಹೊಲ ಇದ್ದರೆ ಹೊಲ ತಂದು ಮನೆಗೆ
ನನ್ನ ಬೂದಿ ನಂಬ. ನಿಂದೇನು ಅಜ್ಜನ ಮುಂದೆ ಹೇಳಿಯಲ್ಲ, ಅದನ್ನು ಈಗ ಹೇಳ್ಯಾನ ನಿನ್ನ ಮುಂದೆ ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೇನೆ.
ಮಾಡ್ತಾರೆ ಮಾಡ್ತಾರೆ. ಅವ್ರೇನು ವಚನ ಕೊಟ್ಟಿದ್ದು ಅದು ಬಿಡೋದಿಲ್ಲ, ಮಾಡ್ತಾರೆ. ಕುಂದ್ರಿ. ಹೇಳ್ರಿ ಅಜ್ಜ ಮುಂದೆ.
ಕಮಳಿ
ಹೇಳ್ರಿ ಅಜ್ಜ.
ಅದ ಹುಬ್ಳಿಯಾರ
ಹ್ಞೂ ರೀ. ಹ್ಞೂ.
ಈ ಹೆಣ್ಣು ಮಗು
ಹ್ಞೂ ರೀ.
ಸ್ವಾದ್ರತ್ತಿ ಮಗನಿಗೆ ನೌಕರಿ ಆಗ್ಬೇಕು.
ಹ್ಞೂ ರೀ. ಹ್ಞೂ ರೀ ಅಜ್ಜ.
ಅವನ ನಾ ಪ್ರೀತಿಸಿನಿ, ಅವನ ನಾ ಮದುವೆ ಆಗ್ಬೇಕು.
ಹ್ಞೂ ರೀ ಅಜ್ಜ. ಹ್ಞೂ, ಕುಲ್ಲ ಮಾತಾಡ್ರಿ ಅಜ್ಜ. ಆಶೀರ್ವಾದ ಮಾಡು, ಎರಡಕ್ಕೂ ಮಾಡು.
ಸಾಮಾನ್ಯ
ಹೇಳ್ರಿ ಅಜ್ಜ.
ಹ್ಞೂ ಗಣ.
ಈಕೇನು ಬಂದಾಳ
ಹ್ಞೂ ರೀ. ಹೌದಿಲ್ಲ.
ನನ್ನ ಗಿರಿಗೆ,
ಹೌದು ಅಜ್ಜ.
ನನ್ನ ಬುದ್ಧಿ ನಂಬಿ
ಹ್ಞೂ ರೀ.
ಈಕೇನ ಬಗಸ್ಯಾಳ.
ಹ್ಞೂ ರೀ. ಹ್ಞೂ ರೀ.
ಅಮಾಸಿ ಅತ್ತನು ಈಕಿಗೆ ಆಶೀರ್ವಾದ ಮಾಡ್ತೀನಿ.
ತಿಳಿತಪ್ಪ. ಹ್ಞೂ. ಅದಿಲ್ಲ.
ಆದ್ರೆ ನೌಕರಿ ಕೇಳಿದೆಯಲ್ಲ ಸ್ವಾದರ ಮಾವಂದ,
ಅದಲ್ಲ.
ಅವ ಬಂದು ನನ್ನ ಮೆಟ್ಲ ಹತ್ಬೇಕು
ಹತ್ತಿಸ್ತಾನೆ.
ಹತ್ತಿಸ್ತ್ರ.
ಹ್ಞೂ.
ಅಂದ್ರೆ ಅವಾಗ ಆಶೀರ್ವಾದ ಮಾಡ.
ಇಲ್ಲ, ಹತ್ತಿಸ್ತಾನೆ.
ಇಲ್ಲಿ ಯಾವ ಪೇಷಂಟ್ ಏನಿರ್ತೈತಿ, ಯಾರಿಗೆ ಏನು ಆಗ್ಬೇಕ ಆಗಿರ್ತೈತಿ, ನೇರವಾಗಿ ಡೈರೆಕ್ಟ್ ಅವರ ಬರ್ಬೇಕು ನನ್ನ ತಳಕ.
ಹ್ಞೂ.
ಅಂದಾಗ ಅವ್ರಿಗೆ ಆಶೀರ್ವಾದ ನಂದ ಪರ್ಮಿಷನ್ ಕೊಡ್ತೇನೆ.
ಅಷ್ಟು ಮಾಡ್ಯಪ್ಪ.
ಸ್ವಲ್ಪ ಕೊಡು.
ಹ್ಞೂ, ಕೊಡ್ರಿ. ಕುಂದ್ರಿ. ಹೇಳ ಜಮೀನು. ಹೇಳ್ರಿ ಅಜ್ಜ.
ಕೊಪ್ಪಳ ಕಡೆ ಎಲ್ಲಾರು ಬಂದವ್ರು ನೋಡಪ್ಪ.
ಹ್ಞೂ, ಕೊಪ್ಪಳ.
ಕೊಪ್ಪಳ ಕಡೆ ಎಲ್ಲಾರು.
ಹ್ಞೂ, ಹೇಳ್ರಿ.
ಗಮನ
ಹೇಳ್ರಿ ಅಜ್ಜ.
ಎಷ್ಟು
ಹ್ಞೂ.
ದುಡಿದ್ರು ಇದರು.
ಹ್ಞೂ. ಹ್ಞೂ, ಹೌದನ್ರಿ ನಿಮ್ಮ ಪ್ರಶ್ನೆ? ಹೌದಂತ ಅಜ್ಜ, ಮತ್ತು ಸುದ್ದಿ ಮಾಡಿ. ಹ್ಞೂ.
ನನ್ನ ಬೂದಿ ನಂಬಪ್ಪ.
ಹ್ಞೂ.
ಅಮಾಸಿಗೆ ಹತ್ತಿ ಆಶೀರ್ವಾದಕ್ಕಾಗಿ ಓದ್ ಕಟ್ಕೋ.
ಅಲ್ಲಿ ಹೆಬ್ಬಳ್ಳಿ ಬರ್ರಿ, ನಾಳೆ ಬರ್ರಿ.
ಈಗ ಗದ್ದಿಗೆ ಮುಗುದಿಂದ ಎಲ್ಲ ಭಕ್ತರಿಗೆ ಹೊಸ್ದಾಗಿ ಬಂದವರಿಗೆ ಅವ್ರು ಕಾರ್ಡ್ ಕೊಡ್ತಾರ. ಅವೊಂದು ಪಾಶಿ ಹೊಡೆದೈತಲ್ಪ.
ಹ್ಞೂ ರೀ.
ಅವನ ಮಗನ.
ನಾವಿವತ್ತು ಹೆಬ್ಬಳ್ಳಿ ಅಜ್ಜನವರು ನುಡಿಗಳನ್ನ ಹೇಳ್ತಾರ. ಇಲ್ಲಿ ಕುರುಡಿಗೆ ಗ್ರಾಮದೊಳಗೆ ನಾವು ಇಲ್ಲಿ ಬಂದೀವಿ. ಬರಲ್ಲ ಭಕ್ತರು ಬಂದಾರ ಇಲ್ಲಿ, ಅವ್ರನ್ನ ಕೇಳೋಣ. ಅಜ್ಜ ನಮಸ್ತೆ.
ಹಾಂ,
ಯಾವ ಊರಣ್ಣ ಅದು?
ಕೊಪ್ಪಳ ಜಿಲ್ಲಾ ಯಲಬುರ್ಗ ತಾಲೂಕಿನಿಂದ ಬಂದೀವಿ. ನಾವು ಬರ್ಬೇಕಾದ್ರೆ ಏನು ಗೊತ್ತಿದ್ದಿಲ್ಲ. ನಿನ್ನೆ ಯೂಟ್ಯೂಬ್ನಲ್ಲಿ ನೋಡಿ ಬಂದಿದ್ದೀವಿ.
ಇದು ಯಾವ ಊರಾಗ ಐತ್ರಿ ನೀವು ಬಂದಿರಲ್ಲ?
ಬಾನಾಪುರ ನಮ್ಮದು.
ಇದು ಇದು ಈಗ ನೀವು ಇಲ್ಲಿ ಇದ್ರಲ್ಲ, ಇದು ಯಾವ ಊರು?
ಕುರುಡ್ಗಿ, ಕುರುಡ್ಗಿ. ಹ್ಞೂ.
ಇಲ್ಲಿ ಬಂದಿರಲ್ಲ ನೀವು ಅಜ್ಜರ ಏನ್ರ ನಿಮ್ಮ ಕಡೆ ಏನು ರೊಕ್ಕ ಗಿಕ್ಕ ತಗೊಂತಾರೆ?
ಏನೂ ಕೊಡಂಗಿಲ್ಲ. ರೊಕ್ಕ ಕೊಡ ನಾವು ಕೇಳಲ್ಲ, ಅವ್ರು ನಾವು ಕೊಡಂಗಿಲ್ಲ. ಸಕ್ಕರೆ ನಿಂಬೆಹಣ್ಣು ನಮಗೆ ಕೊಡ್ತಾರೆ ಅವರು.
ಹಾಂ.
ನಾವು ತಂದಿದ್ದನ್ನ ನಮಗೆ ಕೊಡ್ತಾರೆ ಅವರು.
ಹಾಂ, ಬಂದೆ ಬಂದೆ.
ಬರ್ತಾರಲ್ರಿ ಭಕ್ತರು? ಸ್ವಲ್ಪ ಜನ ಬರ್ತಾರೆ, ಏನು ಜಾಸ್ತಿ ಜನ ಬರ್ತಾರೆ?
ಒಂದು 500 ಜನ ಬರ್ತಾರೆ ಅವರು, 500 ಜನ.